ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರಿನಿಂದ ಸುಮಾರು 4-5 ಕಿಲೋಮೀಟರ್ ದೂರದಲ್ಲಿರುವ ಕೂಡ್ಲಿ ಮಠದಲ್ಲಿ ಜಾತ್ರೆ ಕಣ್ರಿ. ಇಲ್ಲಿ ತುಂಗಾ ಹಾಗೂ ಭದ್ರಾ ನದಿಗಳು ಎರಡೂ ಬಂದು ಒಂದು ಕಡೆ ಸಮಾಗಮವಾಗಿ ಇಲ್ಲಿ ಕೂಡ್ಲಿ ಎಂಬ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ಬಲು ಅದ್ಭುತವಾದ ಜಾತ್ರೆ ನಡೆಯುತ್ತಿದ್ದು, ಈ ನದಿಯ ತಟದಲ್ಲಿಯೇ ಬೃಹತ್ತಾದ ಮಠವೊಂದಿದ್ದು, ಈ ಮಠ ರಾಜ್ಯದಲ್ಲಿಯೇ ಹೆಸರುವಾಸಿಯಾದಂಥ ಮಠ. ಇಲ್ಲಿ ತುಂಗಾ ಹಾಗೂ ಭದ್ರಾ ನದಿಗಳು ಎರಡೂ ಬಂದು ಒಂದು ಕಡೆ ಸಮಾಗಮವಾಗುವಂಥ ಈ ಸ್ಥಳವೇ ಕೂಡ್ಲಿಯಾಗಿ ಇಂದು ಇಲ್ಲಿ ಪ್ರಸಿದ್ಧವಾದ ಜಾತ್ರೆ ನಡೆಯುತ್ತಿದೆ. ಈ ಜಾತ್ರೆಗೆ ಲಕ್ಷಾನುಗಟ್ಟಲೆ ಜನರು, ಭಕ್ತರು ಇಲ್ಲಿ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳುವುದು ಈ ಕೂಡ್ಲಿ ವಿಶೇಷ. ಇದು ಶಿವಮೊಗ್ಗದಿಂದ ಸುಮಾರು 10-15 ಕಿಲೋಮೀಟರ್ ದೂರದಲ್ಲಿ ಹೊಳೆಹೊನ್ನೂರು ಹೋಗುವ ರೋಡಿನಲ್ಲಿ ಕ್ರಮಿಸಿದರೆ ಈ ಕೂಡ್ಲಿ ಮಠ ಸಿಗುತ್ತದೆ. ಬಲು ಅದ್ಭುತವಾದ ಜಾತ್ರೆ ನಡೆಯುತ್ತಿರುವುದನ್ನು ನಿಮ್ಮ CNನಲ್ಲಿ ನೋಡಿ.